ಎಲ್ರಿಗೂ ನನ್ನ ನಮಸ್ಕಾರ. POWER OFWOMEN ಚಾನಲ್ಗೆ ಸ್ವಾಗತ. ನಾನು ಈಗ ಲೈನಿಂಗ್ ಅಟ್ಯಾಚ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಲೈನಿಂಗನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಸರಿಯಾಗಿ ಅದು ಹೇಗಿರುತ್ತೋ ಹಾಗೆ ಕಟ್ ಮಾಡ್ಕೋಬೇಕು. ಮಡಚಿಟ್ಟು ತೋರಿಸ್ತಿದ್ದೀನಲ್ಲ ಆ ಥರನೇ ಎಲ್ಲ ಕಟ್ ಮಾಡ್ಕೊಬಿಟ್ಟು ಆಮೇಲೆ ಮುಂಭಾಗ ಹಿಂಭಾಗ ಅಂದರೆ ಫ್ರಂಟು ಮತ್ತು ಬ್ಯಾಕು ಇಟ್ಟು ಅದೇ ರೀತಿ ನಾನು ಹೇಗಿಟ್ಟಿದ್ದೀನೋ ಅದೇ ರೀತಿ ಇಟ್ಟು ಕಟ್ ಮಾಡ್ಕೋಬೇಕು. ನಂತರ ತೋಳಿನ ಭಾಗವನ್ನು ಹಾಗೆ ಕಟ್ ಮಾಡ್ಕೋಬೇಕು. ಅದೇ ರೀತಿಯನ್ನು ಕಟ್ ಮಾಡಿಬಿಟ್ಟು ಗಮ್ ಸಿಗತ್ತೆ, ಅಂದರೆ ಅದು ಸ್ಟೋನ್ ಗಮ್ ಅಂತಾರೆ ಅದಕ್ಕೆ, ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ ಅದು. ಅದನ್ನು ತಂದುಬಿಟ್ಟು ನೀವು ಹೊಸದಾಗಿ ಕಲಿಯೋರಿಗೆ ಅದು ತುಂಬ ಈಸಿ ಆಗುತ್ತೆ. ಈ ಥರ ಬಟ್ಟೆ ಇಟ್ಕೊಂಡು ನೀವು ಅದ್ರ ಮೇಲೆ ನೀವು ಮೇನ್ ಫ್ಯಾಬ್ರಿಕ್ ಮೇಲೆ ಈ ಬಟ್ಟೆನ ಇಟ್ಬಿಟ್ಟು ಲೈನಿಂಗು ಸರಿಯಾಗಿ ನೀಟಾಗಿ ಇಟ್ಕೋಬೇಕು. ನೀಟಾಗಿಟ್ಟು ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗು ಸರಿಯಾಗಿ ಇಟ್ಬಿಟ್ಟು ನಂತರ ಗಮ್ಮನ್ನು ಎಡ್ಜಿಗೆ ಚಿಕ್ಕದಾಗಿ ಹಚ್ತಾ ಬರಬೇಕು. ನೆಕ್ಕು ಮತ್ತು ಆರ್ಮೋಲು ನೆಕ್ಕಿಗೆ ಇದೇ ರೀತಿನ ಹಚ್ಚಬೇಕು. ನೋಡಿ ಫ್ರೆಂಡ್ಸ್, ಇದು ಹೊಸದಾಗಿ ಹೊಲಿಗೆ ಕಲಿಯೋರಿಗೆ ಅವರಿಗೆ ಸರಿಯಾಗಿ ಅಟ್ಯಾಚ್ ಮಾಡಿ ಹೊಲಿಗೆ ಹಾಕೋದಕ್ಕೆ ಬರಲ್ಲ. ಅದಕ್ಕಾಗಿ ಈ ಥರ ನೀವು ಮಾಡಿದರೆ ನಿಮಗೆ ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಬಟ್ಟೆ ಆ ಕಡೆ ಈ ಕಡೆ ಸರಿಯಲ್ಲ. ಈ ಥರ ಜಾಸ್ತಿ ಹಚ್ಚಬೇಕನ್ನೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಹಚ್ಚಿದರೆ ಸಾಕು. ಈ ಥರ ಇಟ್ಬಿಟ್ಟು ಇದ್ರ ಮೇಲೆ ಸ್ವಲ್ಪ ಐರನ್ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ ಇದು. ಈ ಥರ ಹಿಂಭಾಗಕ್ಕೆ ಈಗ ಆಗಿದೆ. ಇನ್ನು ಮುಂಭಾಗವನ್ನು ಇದೇ ರೀತಿಯೇ ಈ ಥರ ಇದು ಹಿಂಭಾಗ, ಈ ಮುಂಭಾಗ ಸಹಿತನೂ ಇದೇ ಥರನೇ ಗಮ್ ಹಚ್ಚಿ ಅಟ್ಯಾಚ್ ಮಾಡ್ಕೋಬೇಕು. ನಾ ತೋರಿಸಿದ್ನಲ್ಲ ಅದೇ ಥರನೇ ಅಲ್ಲಿವ ಕೂಡ ಹಚ್ಚಿಬಿಡ್ಬೇಕು. ಈ ಥರ ಹಚ್ಚಿಬಿಟ್ಟು ಅಟ್ಯಾಚ್ ಮಾಡ್ಕೋಬೇಕು. ಮಾರ್ಕ್ಗಳನ್ನು ಅದೇ ರೀತಿ ಈ ಕಡೆನೂ ಮಾರ್ಕ್ ಮಾಡಿಕೊಂಡು ಟಕ್ಸ್ ಮಾರ್ಕ್ಗಳನ್ನು ಇದೇ ರೀತಿಯೇ ಅಲ್ಲಿ ಈ ಕಡೆನೂ ಮಾಡ್ಕೋಬೇಕು. ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಡಿಯೋ ತೋರಿಸ್ತೀನಿ. Thank you.